ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ನಾಗರ ಪಂಚಮಿ ಮಹತ್ವದ ಬಗ್ಗೆ ಮತ್ತು ನಾಗರ ಪಂಚಮಿಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಶುಕ್ರವಾರ ಇದೇ ಶುಕ್ರವಾರ ನಾಗರ ಪಂಚಮಿ ಸ್ಟಾರ್ಟ್ ಆಗ್ತಾ ಇದೆ. ಆ ನಾಗರ ಪಂಚಮಿ ವಿಶೇಷವಾದದ್ದು ಚರ್ಮ ವ್ಯಾಧಿಗಳು, ಆರೋಗ್ಯ ಸಮಸ್ಯೆಗಳು, ಸಂತಾನ ಸಮಸ್ಯೆಗಳು, ಮದುವೆ ವಿಳಂಬ ಆಗ್ತಾ ಇರ್ಬೋದು, ಅಥವಾ ನಮ್ಮ ಮನೆಯಲ್ಲಿ ಪಿತೃದೋಷಗಳಿರ್ಬೋದು, ಅಥವಾ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು ನೆರವೇರ್ತಾ ಇಲ್ಲ ಅಂತ ಅಂದರೆ, ಅಥವಾ ನಮಗೆ ಚರ್ಮ ವ್ಯಾಧಿಗಳಿರ್ಬೋದು, ಸರ್ಪ ಸುತ್ತಿರ್ಬೋದು, ಸೋರಿಯಾಸಿಸ್ ಇರ್ಬೋದು, ನಾಗದೋಷದಿಂದ ತಲೆಯಲ್ಲಿ ಹುಣ್ಣುಗಳಾಗಿರ್ಬೋದು, ಇಂಥ ದೋಷಗಳೆಲ್ಲ ಇದ್ದಾಗ ಅದನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನಾಗರ ಪಂಚಮಿ ದಿನ ನಾವು ನಾಗಸರ್ಪಗಳನ್ನ ವಿಶೇಷವಾಗಿ ಪೂಜೆ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಶುಕ್ರವಾರ ಬಂದಿರೋದ್ರಿಂದ ಶ್ರಾವಣ ಮಾಸದಲ್ಲಿ ತುಂಬ ವಿಶೇಷವಾಗಿದೆ. ಮಹಾಲಕ್ಷ್ಮಿ ಸಮೇತ ನಾವು ನಾಗದೋಷಗಳನ್ನ ಕಳ್ಕೊಳ್ಳೋದಕ್ಕೆ ಇದು ಪೂರಕವಾಗುತ್ತೆ. ಇದ್ರ ಬಗ್ಗೆ ನನಗೆ ಗೊತ್ತಿರೋಂಥ ಮಹತ್ವ ಮತ್ತು ಯಾಕೆ ನಾಗರ ಪಂಚಮಿನ ನಾವು ಆಚರಿಸ್ಬೇಕು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋಂಥ ವಿಚಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾಗರ ಪಂಚಮಿ ಎಂದರೆ ನಾಗನ ಆರಾಧನೆಗೆ ಪರ್ವಕಾಲ. ಹಿಂದೂ ಧರ್ಮದ ನಂಬಿಕೆ ಪ್ರಕಾರ ಎಲ್ಲ ಜೀವ ಜಂತುಗಳನ್ನು ಪೂಜ್ಯ ಭಾವದಿಂದ ಕಾಣುತ್ತೇವೆ. ಇನ್ನು ನಾಗನ ವಿಚಾರಕ್ಕೆ ಬಂದರೆ ಅಗ್ನಿಪುರಾಣ, ಸ್ಕಂದ ಪುರಾಣ ಹೀಗೆ ಹದಿನೆಂಟು ಪುರಾಣಗಳಲ್ಲಿ ನಾಗನಿಗೆ ಪ್ರತ್ಯೇಕ ಲೋಕವಿದೆ ಎಂಬ ಉಲ್ಲೇಖವಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ನಾಗರ ಪಂಚಮಿ ಎಂದು ಆಚರಿಸುತ್ತೇವೆ. ಇನ್ನು ನಾಗರ ಪಂಚಮಿಯ ಪೌರಾಣಿಕ ಹಿನ್ನೆಲೆ ಗಮನಿಸೋಣ. ಜನಮೇಜಯ ರಾಜನ ತಂದೆ ಪರಿ ಪರೀಕ್ಷಿತ ಆತನಿಗೆ ತಕ್ಷಕ ಎಂಬ ಸರ್ಪಗಳ ರಾಜ ಕಡಿದು ಕೊಂದು ಬಿಡುತ್ತಾನೆ. ತನ್ನ ತಂದೆಯನ್ನು ಕೊಂದ ಒಂದು ಸರ್ಪದ ಮೇಲಿನ ಸಿಟ್ಟಿಗಾಗಿ ಇಡೀ ಸರ್ಪಕುಲವನ್ನೇ ನಾಶ ಮಾಡುವುದಕ್ಕೆ ಜನಮೇಜಯ ರಾಜ ಯಾಗವೊಂದನ್ನು ಮಾಡುತ್ತಾನೆ. ಆ ಯಾಗದ ಅಗ್ನಿಯೊಳಗೆ ಸರ್ಪಗಳು ಬೀಳಲು ಆರಂಭವಾಗುತ್ತವೆ. ಆದರೆ ತಕ್ಷಕ ಮಾತ್ರ ಬಂದು ಈ ಯಾಗಕ್ಕೆ ಬಂದು ಬೀಳುವುದಿಲ್ಲ. ಆತ ಎಲ್ಲಿದ್ದಾನೆ ಎಂದು ದಿವ್ಯ ದೃಷ್ಟಿಯ ಮೂಲಕ ನೋಡಿದಾಗ ಇಂದ್ರಲೋಕದಲ್ಲಿ ಇರುವುದು ಗೊತ್ತಾಗುತ್ತದೆ. ಅಲ್ಲಿದ್ದರೂ ಬಿಡುವುದಿಲ್ಲ ಎಂದು ನಿರ್ಧರಿಸಿ ಮಂತ್ರ ಹೇಳಲು ಆರಂಭಿಸುತ್ತಾರೆ. ತಕ್ಷಕ ಹೋಗಿ ಇಂದ್ರನ ಸಿಂಹಾಸನಕ್ಕೆ ಸುತ್ತಿ ಹಾಕಿಕೊಂಡು ಬಿಡುತ್ತಾನೆ. ಇತ್ತ ಜನಮೇಜಯ ಕೈಗೊಂಡಿರುವ ಯಾಗದಲ್ಲಿ ಇಂದ್ರನ ಸಹಿತವಾಗಿ ಯಾಗ ಅಗ್ನಿಗೆ ಬಂದು ಬೀಳುವಂತೆ ಮಂತ್ರ ಆರಂಭಿಸಲಾಗುತ್ತದೆ. ಆಗ ಹೆದರಿದ ಇಂದ್ರನು ಮಾನಸಾದೇವಿ ಬಳಿ ಹೋಗಿ ಹೋಗುತ್ತಾನೆ. ಆಗ ಆಕೆ ಇಂದ್ರನನ್ನು ತೊಂದರೆಯಿಂದ ಕಾಪಾಡು ಎಂದು ತನ್ನ ಮಗ ಆಸ್ತಿಕನನ್ನು ಕಳಿಸುತ್ತಾಳೆ. ಆಸ್ತಿಕನು ಜನಮೇಜಯನ ಮಗ ಯಾಗಸ್ಥಳಕ್ಕೆ ಬರುತ್ತಾನೆ. ಆಗ ಆ ಸಂದರ್ಭದಲ್ಲಿ ಏನು ಕೋರಿದರೂ ನೀಡುವುದಾಗಿ ಜನಮೇಜಯ ಮಾತು ಕೊಡುತ್ತಾನೆ. ಆಗ ಆತ ಈ ಯಾಗವನ್ನು ನಿಲ್ಲಿಸು ಎಂದು ಕೇಳುತ್ತಾನೆ. ಅವನ ಮಾತಿನಂತೆ ಜನಮೇಜಯ ಅಲ್ಲಿಗೆ ಯಾಗವನ್ನು ನಿಲ್ಲಿಸುತ್ತಾನೆ. ನಾಗಸಂಕುಲ ಉಳಿಯುತ್ತದೆ. ಆ ದಿನದ ಆ ದಿನದ ಸ್ಮರಣೆಗಾಗಿ ನಾಗರ ಪಂಚಮಿ ಆಚರಿಸಲಾಗುತ್ತದೆ. ಆದ್ದರಿಂದ ಅಲ್ಲಿಂದ ಈಚೆಗೆ ಉಳಿದ ತಕ್ಷಕ ಆಸ್ತಿಕನ ಸಹಿತ ನಾಗಕುಲಕ್ಕೆ ಆಶ್ಲೇಷ ಬಲಿ ಮಾಡಿಕೊಂಡು ಬರಲಾಗುತ್ತಿದೆ. ಇನ್ನು ನಾಗರ ಪಂಚಮಿ ಎಂದು ತನಿ ಎರೆಯುವ ಸಂಪ್ರದಾಯ ಇದೆ. ಆ ದಿನದಂದು ಹುತ್ತಕ್ಕೆ ಹಾಲು ಹಾಕುವುದು, ಜೇನುತುಪ್ಪ, ನೀರು, ಗೆಜ್ಜೆ ವಸ್ತ್ರ, ಅರಿಶಿಣ, ಕುಂಕುಮ ಹೀಗೆ ಎಲ್ಲವನ್ನು ರಾಶಿ ರಾಶಿ ಜನ ಹೋಗಿ ಹಾಕಿಬಿಡುತ್ತೀರಿ. ಅದನ್ನು ನಾವು ಭಕ್ತಿ ಅಂದುಕೊಳ್ಳುತ್ತೇವೆ. ಆದರೆ ಹೀಗೆ ಮಾಡುವುದರಿಂದ ನಾಗನ ವಾಸಸ್ಥಾನಕ್ಕೆ ಅಪಚಾರ ಮಾಡಿದಂತೆ ಆಗುತ್ತದೆ. ಹಾಲು, ಜೇನುತುಪ್ಪ ಮತ್ತೊಂದಕ್ಕಾಗಿ ಹುಳ ಹುಪ್ಪಟೆಗಳು ಮುತ್ತಿಕೊಳ್ಳುತ್ತವೆ. ಅದರಿಂದ ಹೀಗೆ ಹುತ್ತಕ್ಕೆ ತನಿ ಎರೆಯುವ ಬದಲಿಗೆ ನಾಗರ ಕಲ್ಲಿಗೆ ಪೂಜೆ ಮಾಡಬೇಕು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹೀಗೆ ಪಂಚಾಮೃತ ಅಭಿಷೇಕ ಮಾಡಿದರೂ ಅಡ್ಡಿ ಇಲ್ಲ. ಈ ಪಂಚಾಮೃತ ಅಭಿಷೇಕಕ್ಕೂ ಮುನ್ನ ಹಾಗೂ ನಂತರ ನೀರಿನಿಂದ ಚೆನ್ನಾಗಿ ತೊಳೆದು ಸ್ವಚ್ಛ ಮಾಡಿ, ಎಲ್ಲಿ ಸ್ವಚ್ಛತೆ ಇರುತ್ತದೋ ಅಲ್ಲಿ ಭಗವಂತ ಇರುತ್ತಾನೆ. ಸ್ನೇಹಿತರೆ, ಏನು ಇದು ಸಾರಾಂಶ ಉದ್ದೇಶ ಅಂದರೆ, ಸ್ನೇಹಿತರೆ, ಕೆಲವೊಬ್ಬರು ಏನು ಮಾಡಿಬಿಡ್ತಾರೆ ಅಂದರೆ, ನಿಮಗೆ ನೀವು ಮಾಡ್ತಿರೋ ಅಂಥ ತಪ್ಪು ನಿಮಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಈಗಲೂ ಸಹ ಎಷ್ಟೇ ತಿಳುವಳಿಕೆಯಿಂದ ನೀವು ಹೇಳಿದ್ರು ಮಾಡಬೇಡಿ ಅಂದಿದ್ದ ತಪ್ಪುನೇ ಖಂಡಿತವಾಗ್ಲೂ ಮಾಡ್ತಾ ಇರ್ತೀರ. ಏನಪ್ಪ ಅದು ತಪ್ಪು ಅಂದರೆ, ನಿಮ್ಮ ಮನೆಯ ಸುತ್ತಮುತ್ತ ಇರೋಂಥ ಹೊಲ ಗದ್ದೆಗಳಲ್ಲಿ ಹುತ್ತಗಳಿದ್ರೆ ಆ ಹುತ್ತಗಳಿಗೆ ನೀವು ಹೋಗಿ ನಾಗನ ಹೆಸರಿಗೆ ಸಂಬಂಧಪಟ್ಟಂತೆ ಅಭಿಷೇಕಗಳನ್ನ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ ಅಭಿಷೇಕಗಳನ್ನ ಮಾಡೋವಂಥ ಸಂದರ್ಭದಲ್ಲಿ ಹುತ್ತಕ್ಕೆ ಹೋಗಿ ನೀವು ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಎಲ್ಲನೂ ನೀವು ಕೊಳವೆಗಳ, ಈ ಹುತ್ತದ ಕೊಳವೆಗಳಿರುತ್ತಲ್ಲ, ಆ ಕೊಳವೆಗಳ ಮುಖಾಂತರ ನೀವು ಸುರಿಯೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನಾಗಶೋ ನಾಗ ನಾಗಪೂಜೆಯಿಂದ ನಿಮಗೆ ಒಳ್ಳೆಯದಂತೂ ಖಂಡಿತ ಆಗೋದಿಲ್ಲ. ಯಾಕೆ ಅಂದರೆ ಇನ್ನು ನಮಗೆ ದೋಷ ಬರುತ್ತೆ. ಯಾಕೆ ಅಂದರೆ ನೀವು ಹುತ್ತದ ಒಳಗಡೆ ಇಂಥ ವಸ್ತುಗಳನ್ನೆಲ್ಲ ಹಾಕಿದಾಗ ಅಕಸ್ಮಾತು ನಿಮ್ಮ ಹಣೆ ಬರ ಚೆನ್ನಾಗಿಲ್ಲ, ಕೆಟ್ಟೋಗಿದ್ದು ಅಲ್ಲಿ ಏನಾದರೂ ಬಸರಿ ನಾಗರ ಹಾವುಗಳೇನಾದರೂ ಮಲಗಿದ್ದು ಅವು ಏನಾದರೂ ಮೊಟ್ಟೆಗಳನ್ನ ಇಟ್ಟು ಅಲ್ಲಿ ನಿಮಗೆ ಸಣ್ಣ ಸಣ್ಣ ಮರಿಗಳಿದ್ದರೆ ಅಥವಾ ಅಲ್ಲಿ ಮೊಟ್ಟೆಗಳೇನಾದರೂ ನಾಗರ ಹುತ್ತದ ಒಳಗಡೆ ಮೊಟ್ಟೆಗಳಿದ್ದರೆ ಆ ಮೊಟ್ಟೆಗಳೇನಾದರೂ ನೀವು ಹಾಕುವಂಥ ವಸ್ತುಗಳು ಹಾಲಿರ್ಬೋದು, ಜೇನುತುಪ್ಪ ಇರ್ಬೋದು, ಅದೆಲ್ಲ ಹಾಕಿದಾಗ ಆ ಮರಿಗಳು ಒಡೆದೋದ್ರೆ ಅಥವಾ ಮೊಟ್ಟೆಗಳೇನಾದರೂ ಒಡೆದೋದ್ರೆ ಅವು ನಿಮಗೆ ಶಾಪ ಹಾಕುತ್ತೆ. ಯಾಕಂದರೆ ನನ್ನ ವಂಶನ ನಿರ್ವಂಶ ಮಾಡಿದ್ದಾರೆ ಅಂದರೆ ನನ್ನ ಮೊಟ್ಟೆಗಳನ್ನ, ನನ್ನ ಸಂತತಿನ ಒಡೆದಾಕಿದ್ದಾರೆ, ಮತ್ತು ನನ್ನ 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 ಆಸೆಗೆ ಅವರು ಕುತ್ತು ತಂದಿದ್ದಾರೆ. ಅದರಿಂದ ಅವರು ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದಾರೋ ಅದು ನೆರವೇರ್ದಲೇ ಹೋಗಲಿ ಅಂತ ಹಾವುಗಳು ನಮಗೆ ಶಾಪ ಹಾಕ್ಬೋದು ಅಥವಾ ಸೇಡನ್ನು ಇಟ್ಕೊಬೋದು. ನಾವು ಎಷ್ಟೇ ಪೂಜೆ ಮಾಡಿದ್ರು ನಮ್ಮ ಮನೇಲಿ ಯಾಕೆ ಮದುವೆ ಆಗ್ತಾಯಿಲ್ಲ, ಯಾಕೆ ಮಕ್ಕಳಾಗ್ತಾಯಿಲ್ಲ, ಅಥವಾ ನಮಗೆ ಚರ್ಮ ವ್ಯಾಧಿ ಬರ್ಬೋದು, ಸೋರಿಯಾಸಿಸ್ ಬರ್ಬೋದು, ಅಥವಾ ನಮ್ಮ ಮನೇಲಿ ಯಾವುದೇ ರೀತಿ ಅಭಿವೃದ್ಧಿ ಆಗ್ದಲೇ ಇರ್ಬೋದು, ಅಥವಾ ಹಿರಿಯರಿಗೆ ಜೀವಕ್ಕೆ ಮುಕ್ತಿ ಇಲ್ದಲೇ ಇರ್ಬೋದು, ಅಥವಾ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇರ್ಬೋದು. ಇದಕ್ಕೆಲ್ಲ ಕಾರಣ ಏನು ಅಂದರೆ ನಾವು ಮಾಡುವಂಥ ಆಚರಣೆ ಪದ್ಧತಿಗಳಿರ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಾಗರ ಪಂಚಮಿ ದಿನ ಪ್ರತಿಯೊಬ್ಬರು ಕೂಡ ನೀವು ಯಾವುದೇ ಕಾರಣಕ್ಕೂ ಹುತ್ತಗಳಿಗೆ ನೀವು ಹಾಲನ್ನು ಹಾಕೋಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ನೀವು ಹಾಲನ್ನು ಹಾಕಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ನಾಗರ ಕಟ್ಟೆಗಳು ಎಲ್ಲಿ ಇರುತ್ತೋ ಅದರಲ್ಲೂ ನೀವು ವಿಶೇಷವಾಗಿರುವಂಥ ನಾಗರ ಕಟ್ಟೆಗಳಲ್ಲಿ ಬೇವಿನ ಮರ, ಅಶ್ವತ್ಥ ಮರ ಮತ್ತು ಬನ್ನಿ ಮರ, ಈ ರೀತಿ ಮರಗಳ ಮಧ್ಯದಲ್ಲಿ ಇರೋಂಥ ಮೂರು ನಾಗರ ಕಲ್ಲಿನ ಕಟ್ಟೆಗಳಿರುತ್ತಲ್ಲ, ಆ ನಾಗರ ಕಲ್ಲಿನ ಕಟ್ಟೆಗಳಿಗೆ ಹೋಗಿ ನಾವು ಹಾಲನ್ನು ನಾವು ಹಾಕಬೇಕಾಗುತ್ತೆ. ಆಗ ನಾಗರ ಕಲ್ಲುಗಳಲ್ಲಿ ನಾವು ಹಾಲನ್ನು ಅಭಿಷೇಕ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ನಾಗದೋಷಗಳಿದ್ದರೆ ಖಂಡಿತವಾಗ್ಲೂ ಅದು ನಿವಾರಣೆ ಆಗುತ್ತೆ ಅನ್ನೋದು ನಮಗೆ ತಿಳ್ಕೊಬೇಕು. ಯಾವತ್ತೂ ಅಷ್ಟೇ ನಾವು ನಾಗರ ಕಲ್ಲುಗಳಿಗೆ ನಾವು ಹಾಲನ್ನು ಎರೆಯೋದ್ರಿಂದ ಸಂಕಲ್ಪ ಮಾಡಿ ಪೂಜೆ ಮಾಡಿ ನಾವು ಅವತ್ತಿನ ದಿನ ನಾಗಸರ್ಪಗಳಲ್ಲಿ ನಮ್ಮ ದೋಷಗಳನ್ನ ನಾವು ಹೇಳ್ಕೊಂಡು ನಮ್ಮ ಬೇಡಿಕೆಗಳನ್ನ ತಿಳಿಸೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ. ಇದು ನಿಮಗೆ ಖಂಡಿತವಾಗ್ಲೂ ನೆನಪಿರಲಿ. ಯಾಕಂದರೆ ಹಳ್ಳಿಗಳ ಜನಕ್ಕೆ ತಿಳುವಳಿಕೆ ಸ್ವಲ್ಪ ಕಡಿಮೆ ಇರುತ್ತೆ. ಏನೋ ನಮ್ಮ ಹಿರಿಯರು ಅವಾಗಿಂದ ನಡ್ಸ್ಕೊಂಬರ್ತಾ ಇದ್ದಾರೆ, ಅದನ್ನು ನಾವು ಮಾಡಬೇಕು ಅನ್ನೋ ಉದ್ದೇಶ ಒಂದೇ ಇರುತ್ತೆ. ಆದರೆ ಅದರಿಂದ ನಮಗೆ ಎಷ್ಟು ಅನಾಹುತ ಆಗುತ್ತೆ, ಅದರಿಂದ ನಮ್ಮ ಜೀವನದ ಮೇಲೆ ಎಂಥ ಪರಿಣಾಮ ಬೀರುತ್ತೆ ಅನ್ನೋದು ಅವರಿಗೆ ಖಂಡಿತವಾಗ್ಲೂ ಗೊತ್ತಿರೋದಿಲ್ಲ. ಅದಕ್ಕೆ ನೀವು ನಾಗರ ಪಂಚಮಿ ದಿನ ನಾಗರ ಕಲ್ಲು ಕಲ್ಲುಗಳಿರುತ್ತಲ್ಲ, ನಾಗರ ಕಟ್ಟೆಗಳಿರುತ್ತಲ್ಲ, ಅಲ್ಲಿ ಖಂಡಿತವಾಗ್ಲೂ ನಾಗನಿಗೆ ಅಭಿಷೇಕನ ನೀವು ಮಾಡಬೇಕಾಗುತ್ತೆ. ನಾಗರ ಕಲ್ಲಿನ ಮೇಲೆ ಅಥವಾ ಅದರ ಕೆಳಗೆ ಕೆಳಭಾಗದಲ್ಲಿ ಕರ್ಪೂರ ಹಚ್ಚಿ ಬಿಡುವವರು ಇದ್ದಾರೆ. ಹಾಗೆ ಮಾಡಬಾರದು. ಮೊದಲಿಗೆ ನಾಗರ ಕಲ್ಲಿಗೆ ನೀರಿನ ಅಭಿಷೇಕ ಮಾಡಿ, ಆ ನಂತರ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು, ಎಳೆನೀರಿನಿಂದ ಅಭಿಷೇಕ ಮಾಡಬೇಕು. ಅದಾದ ಮೇಲೆ ಗೆಜ್ಜೆ ವಸ್ತ್ರ ಹಾಕಬೇಕು. ನಾಗನ ಆರಾಧನೆಯಲ್ಲಿ ಅರಿಶಿಣ ಹಾಗೂ ಗಂಧಕ್ಕೆ ವಿಶೇಷವಾದ ಪ್ರಾಶಸ್ತ್ಯ ಇದೆ. ಇಡೀ ನಾಗರ ಕಲ್ಲಿಗೆ ಅರಿಶಿಣ ಹಚ್ಚಬೇಕು. ಇಲ್ಲಿ ಪರಿಶುದ್ಧವಾದ ಅರಿಶಿಣವನ್ನೇ ಬಳಸಬೇಕು. ಕುಂಕುಮ ಇಡಬೇಕು. ನಾಗನ ಆರಾಧನೆಯಲ್ಲಿ ಕೆಂಪು ಹೂವಿಗೆ ವಿಶೇಷವಾದ ನಾಗ ನಾಗಕ್ಕೆ ತುಂಬ ಇಷ್ಟವಾದದ್ದು. ನಾಗರ ಅಷ್ಟೋತ್ತರದಲ್ಲಿ ಪೂಜಿಸಬೇಕು. ನೋಡಿ, ನಾಗರ ಕಲ್ಲಿಗೆ ನೀವು ಅಭಿಷೇಕ ಮಾಡೋವಂಥ ಸಂದರ್ಭದಲ್ಲಿ ಮೊದಲಿಗೆ ನೀವು ನಾನು ಹೇಳ್ಕೊಡೋ ರೀತಿ ಮಾಡಿ. ಯಾಕಂದರೆ ಒಂದು ಶುದ್ಧವಾದದ್ದು ಒಂದು ತಾಮ್ರದ ಬಿಂದಿಗೆ ತಗೊಳ್ಳಿ. ಆ ತಾಮ್ರದ ಬಿಂದಿಗೆಯಲ್ಲಿ ಫಸ್ಟು ನಾಗರ ಕಲ್ಲನ್ನು ಚೆನ್ನಾಗಿ ತೊಳ್ಕೊಳ್ಳಿ. ಯಾಕಂದರೆ ನೀವು ಎಷ್ಟು ನಾಗರ ಕಲ್ಲನ್ನು ನೀವು ನಿಮ್ಮ ಕೈಯಾರೆ, ಅಂದರೆ ನಿಮ್ಮ ಕೈಯಿನ ಅಂಗೈಯಲ್ಲಿರೋಂಥ ಸ್ಪರ್ಶದ ರೇಖೆಗಳ ಮುಖಾಂತರ ನೀವು ಚೆನ್ನಾಗಿ ನಾಗರ ಕಲ್ಲನ್ನು ಉಜ್ಜಿ ತೊಳೆದಾಗ ನಿಮ್ಮ ಅಂಗೈ ರೇಖೆಗಳಲ್ಲಿ ಏನಾದರೂ ದೋಷಗಳಿದ್ದರೆ, ಮದುವೆ ವಿಳಂಬ ಆಗ್ತಾ ಇದೆ, ಮಕ್ಕಳು ಆಗ್ತಾ ಇಲ್ಲ, ಅಥವಾ ನಮ್ಮ ಜೀವನದಲ್ಲಿ ಯಶಸ್ಸು ಪಡ್ತಾ ಇಲ್ಲ, ನಾವು ಏನು ಮಾಡಿದ್ರು ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದನ್ನು ನಾವು ಸಾಧಿಸೋಕ್ಕಾಗ್ತಾ ಇಲ್ಲ ಅಂದರೆ ಗ್ರಹ ಬಾಧೆಗಳಿರ್ಬೋದು ಅಥವಾ ನಾಗದೋಷಗಳಿರ್ಬೋದು, ಅಂಥ ದೋಷಗಳೆಲ್ಲ ಹೋಗಬೇಕು ಅಂದಾಗ, ಅಥವಾ ನಮ್ಮ ಹಣೆ ಬರಹದ ಹಣೆ ಬರಹದ ಬರಹನೇ ಬದಲಾಗಿ ನಮ್ಮ ಜೀವನದಲ್ಲೂ ಯಶಸ್ಸು ಕೀರ್ತಿ ಬರಬೇಕು ಅಂದಾಗ ನಮ್ಮ ಅಂಗೈ ರೇಖೆಗಳಲ್ಲಿ ಏನಾದ್ರೂ ದೋಷಗಳಿದ್ದು ಕಷ್ಟನೇ ನಾವು ಹೊತ್ಕೊಂಬಂದಿದ್ರೆ ಆ ಕಷ್ಟ ಪರಿಹಾರ ಆಗೋದಕ್ಕೆ ನಮ್ಮ ಅಂಗೈಯಲ್ಲಿರೋಂಥ ಹಣೆ ಬರಹದ ರೇಖೆಗಳನ್ನ ಬದಲಾಯಿಸಿ ನಮಗೆ ಅದೃಷ್ಟದ ರೇಖೆಗಳನ್ನ ಕೊಡೋದಕ್ಕೆ ನಾಗ ನಾಗ ದೇವತೆಗಳು ಅಸ್ತು ಅನ್ನೋದಕ್ಕೆ ಅದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ನಾಗರ ಕಲ್ಲನ್ನು ವಿಶೇಷವಾಗಿ ಚೆನ್ನಾಗಿ ಅವತ್ತು ನಿಮ್ಮ ಕೈ ಸ್ಪರ್ಶದಿಂದ ಚೆನ್ನಾಗಿ ಅದನ್ನು ಕ್ಲೀನಾಗಿ ತಿಕ್ಕಿ ಅದಕ್ಕೆ ನೀವು ವಿಶೇಷವಾಗಿ ಅರಿಶಿಣ ಅಂದರೆ ಕಸ್ತೂರಿ ಅರಿಶಿಣ ಅಂತ ಬರುತ್ತೆ. ಆ ಕಸ್ತೂರಿ ಅರಿಶಿಣನ ನೀವು ತಂದು ಚೆನ್ನಾಗಿ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಆ ಅರಿಶಿಣದಿಂದ ನೀವು ಅಭಿಷೇಕನ ಮಾಡ್ದ ಮಾಡಬೇಕಾಗುತ್ತೆ. ಅಭಿಷೇಕ ಮಾಡಿದ ನಂತರ ಫಸ್ಟು ನೀರಲ್ಲಿ ಚೆನ್ನಾಗಿ ಕಲ್ಲನ್ನೆಲ್ಲ ತೊಳೆದು ತದನಂತರ ನೀವು ಹಾಲಿಗೆ ಅಥವಾ ನೀರಿಗೆ ಅರಿಶಿಣ ಮತ್ತು ಶ್ರೀಗಂಧದ ಪೇಸ್ಟನ್ನು ನೀವು ಬಳಸಿ ಅಭಿಷೇಕ ಮಾಡಬೇಕಾಗುತ್ತೆ. ಅದಾದ ನಂತರ ನಾಗರ ಕಲ್ಲಿಗೆ ಶುದ್ಧವಾದ ಅರಿಶಿಣನ ನೀವು ಕಲಿಸ್ಕೊಂಡು ಅದನ್ನು ನೀವು ಮೂರು ಕಲ್ಲುಗಳಿರುತ್ತೆ, ಆ ನಾಗರ ಕಲ್ಲುಗಳಿಗೆ ಮೂರು ಕಲ್ಲುಗಳಿಗೂ ನೀವು ಅರಿಶಿಣನ ಲೇಪನ ಮಾಡಬೇಕಾಗುತ್ತೆ. ಆ ಲೇಪನ ಮಾಡಿದ ನಂತರ ಅರಿಶಿಣ ಕುಂಕುಮವನ್ನು ನೀವು ಇಟ್ಟು, ಕೆಂಪು ಹೂವುಗಳಂದರೆ ಅದರಲ್ಲೂ ದಾಸವಾಳ ಇರ್ಬೋದು, ಕೆಂಪುಗೆ ಅಂದರೆ ಫುಲ್ಲು ರೆಡ್ ಇರೋಂಥ ಹೂವುಗಳನ್ನ ನೀವು ನಾಗನ ಪೂಜೆಗೆ ಬಳಸೋದ್ರಿಂದ ನಾಗನಿಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಅವತ್ತಿನ ದಿನ ಪೂಜೆಗೆ ವಿಶೇಷವಾಗಿ ಅಡಿಕೆಯಿಂದ ಸಿಗುವಂಥ ಒಂಬಾಳೆ ಅಂತ ಸಿಗುತ್ತೆ, ಅದರಲ್ಲೂ ಘಮ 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 ಅಂತಿರುತ್ತೆ. ಆ ಒಂಬಾಳೆನ ನೀವು ಪೂಜೆಗೆ ಇಡೋದ್ರಿಂದ ಖಂಡಿತವಾಗ್ಲೂ ನಾಗದೇವತೆಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಆ ನಾಗದೇವತೆಗಳು ನಮಗೆ ನಾವು ಕೇಳಿಕೊಂಡಿದ್ದಂಥದ್ದನ್ನ ಪಡಿಬೇಕು ಅಂದರೆ ನಾವು ಅವತ್ತಿನ ದಿನ ಖಂಡಿತವಾಗ್ಲೂ ಒಂಬಾಳೆನ, ಅದರಲ್ಲೂ ಹಸಿ ಘಮ ಘಮ ಅನ್ನೋಂಥ ಒಂಬಾಳೆನ ನಾವು ಇಡೋದ್ರಿಂದ ಖಂಡಿತವಾಗ್ಲೂ ಅಭಿಷೇಕಕ್ಕೆ ಪೂಜೆಗೆ ತುಂಬ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಾವೇನು ಮಾಡಬೇಕು ಅಂದರೆ ಭತ್ತದ ಹರಳು ಅಂತ ಸಿಗುತ್ತೆ. ಅಂದರೆ ಹೋಮಗಳಲ್ಲಿ ಭತ್ತದ ಹರಳನ್ನು ಜಾಸ್ತಿ ಬಳಸ್ತಾ ಇರ್ತಾರೆ. ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ಕೇಳಿದಾಗ ಖಂಡಿತವಾಗ್ಲೂ ನಿಮಗೆ ಭತ್ತದ ಹರಳು ಅಂತ ಸಿಗುತ್ತೆ. ಆ ಭತ್ತದ ಹರಳನ್ನು ಕೂಡ ನೀವು ಅಭಿಷೇಕಕ್ಕೆ ಹಾಕಬೇಕಾಗುತ್ತೆ. ಯಾಕೆ ನಾವು ಭತ್ತದ ಹರಳನ್ನು ಹಾಕೋದ್ರಿಂದ ನಮ್ಮ ಜೀವನದಲ್ಲಿ ಗ್ರಹ ಬಾಧೆಗಳಿಂದ ರೋಗ ರುಜಿನಗಳು ನಮಗೆ ಕಾಡ್ತಾ ಇದ್ದರೆ ಆ ಭತ್ತದ ಹರಳನ್ನು ನಾವು ನಾಗರ ಕಲ್ಲುಗಳಿಗೆ ಅಭಿಷೇಕ ಮಾಡಿದಂಥ ಸಂದರ್ಭದಲ್ಲಿ ಆ ಥರದ್ದು ದೋಷಗಳಿದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಈ ರೀತಿ ನೀವು ಅಭಿಷೇಕನ ಮಾಡಬೇಕಾಗುತ್ತೆ. ಅಲಂಕಾರಕ್ಕೆ ನೀವು ಒಂಬಾಳೆ ಅಂದರೆ ಅಡಿಕೆಯ ಪಟ್ಟಿಯಿಂದ ಅಡಿಕೆ ಮರದಲ್ಲಿ ಬಿಡುವಂಥ ಹೊಂಬಾಳೆಯ ಸುವಾಸನೆ ಎಂದರೆ ನಾಗಸರ್ಪಗಳಿಗೆ ತುಂಬಾ ಇಷ್ಟ ಆಗಿರುತ್ತೆ. ಅಂಥ ಸುವಾಸನೆ ಭರಿತವಾದ ಒಂಬಾಳೆನ ಖಂಡಿತವಾಗ್ಲೂ ನೀವು ಪೂಜೆಗೆ ಅಳವಡಿಸ್ಕೊಬೇಕಾಗುತ್ತೆ ಸ್ನೇಹಿತರೆ. ಅದಾದಮೇಲೆ ನೀವು ನಾಗರ ಕಲ್ಲಿಗೆ ಅಲಂಕಾರ ಎಲ್ಲ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂದರೆ, ಕೆಲವು ಕಡೆ ನಾಗರ ಪಂಚಮಿ ಎಂದು ಹುತ್ತದ ಮಣ್ಣು ಅಥವಾ ಕೆಂಪು ಮಣ್ಣು ತಂದು ನಾಗನ ಬಿಂಬ ಮಾಡಿ ತುಳಸಿ ಕಟ್ಟೆ ಮುಂದೆ ಇಡುತ್ತಾರೆ. ಅಲ್ಲಿ ಪೂಜೆ ಮಾಡಿ ನೈವೇದ್ಯ ಕೂಡ ಮಾಡುತ್ತಾರೆ. ಆರು ಬಗೆಯ ಹೂವಿನಲ್ಲಿ ಅರ್ಚನೆ ಮಾಡುತ್ತಾರೆ, ತಂಬಿಟ್ಟು ನೈವೇದ್ಯ ನೀಡುತ್ತಾರೆ. ನೈವೇದ್ಯ ಮಾಡುವಾಗ ಸಿಹಿ ಪದಾರ್ಥಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರಲಿ, ಉಳಿದ ಪದಾರ್ಥಗಳಿಗೆ ಉಪ್ಪು ಬಳಸಬಾರದು. ನಾವು ಕೂಡ ಉಪ್ಪಿಲ್ಲದ ಆಹಾರವನ್ನು ಸೇವಿಸಬೇಕಾಗುತ್ತದೆ. ಆ ದಿನದಂದು ಉಪ್ಪಿಲ್ಲದ ಆಹಾರ ಬಳಸಲು ಪದ್ಧತಿ ಇದೆ. ಏಕೆಂದರೆ ಉಪ್ಪೆಂದರೆ ಋಣನಾಗಗಳ ಆರಾಧ್ಯ ದೈವ ಸುಬ್ರಹ್ಮಣ್ಯ. ಆದ್ದರಿಂದ ಸುಬ್ರಹ್ಮಣ್ಯ ಆರಾಧನೆ ಎಂದು ಉಪ್ಪಿಲ್ಲದ ಆಹಾರವನ್ನು ಸೇವನೆಯನ್ನು ಮಾಡಬೇಕಾಗುತ್ತದೆ. ಸ್ನೇಹಿತರೆ ನೋಡಿ, ಶುಕ್ರವಾರ ದಿನ ನೀವು ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಆದಷ್ಟು ಮಡಿ ಮೈಲಿಗೆಗಳಿಂದ ನೈವೇದ್ಯನ ಮಾಡಿ. ಈ ನಾಗಸರ್ಪಗಳಿಗೆ ಆಡಂಬರದ ಪೂಜೆ ಖಂಡಿತವಾಗ್ಲೂ ಇಷ್ಟ ಆಗೋದಿಲ್ಲ. ನೀವು ಅವತ್ತಿನ ದಿನ ಹಾಲನ್ನು ತನಿ ಎರಿಬೇಕು ಅಂದರೆ ಖಂಡಿತವಾಗ್ಲೂ ಉಪವಾಸ ಇದ್ದು ಮಡಿ ಮೈಲಿಗೆಯಿಂದ ನೀವು ನೈವೇದ್ಯನ ಸಮರ್ಪಣೆ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ನಾಗದೇವತೆಗಳಿಗೆ ಸಿಹಿ ತಿಂಡಿಗಳೆಂದರೆ ತುಂಬ ಇಷ್ಟ ಆಗಿರುತ್ತೆ. ಅಂಥ ಸಿಹಿ ತಿಂಡಿಗಳಲ್ಲಿ ಮುಖ್ಯವಾಗಿ ನೀವು ನಿಮ್ಮ ಮನೆಯಲ್ಲಿರೋವಂಥ ಕಡಲೆಕಾಳಿರ್ಬೋದು. ಆ ಕಡಲೆಕಾಳನ್ನು ನೀವು ಸ್ವಲ್ಪ ನೀರಲ್ಲಿ ನೆನೆಸಿ ಅದಕ್ಕೆ ಸ್ವಲ್ಪ ಬೆಲ್ಲನ, ಅಂದರೆ ನೀರಲ್ಲಿ ನೆನೆಸಿದಂಥ ಕಡಲೆಕಾಳನ್ನು ಒಂದು ಬೌಲ್ಗೆ ಎತ್ಕೊಂಡು ನೀರನ್ನು ಸಪ್ರೇಟಾಗಿ ಬಿಸಾಕಿ ಆ ನೀರನ್ನು ಕಡಲೆಕಾಳಿನ ಜೊತೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಅದ್ರ ಜೊತೆ ನೆನೆಸಿರೋ ಅಂಥ ಅಕ್ಕಿನ ಸ್ವಲ್ಪ ಮಿಶ್ರಣ ಮಾಡಿ ಕಪ್ಪು ಎಳ್ಳು ಅಂತ ಬರುತ್ತೆ, ಆ ಕಪ್ಪು ಎಳ್ಳನ್ನು ನೀವು ಅದ್ರ ಜೊತೆ ಬೆರೆಸಿ ನೀವು ನೈವೇದ್ಯವಾಗಿ ಇಟ್ಟಿದ್ದೆ ಆದರೆ ನಾಗಕುಲಕ್ಕೆ ಅಥವಾ ನಾಗಸರ್ಪಗಳಿಗೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಅಕ್ಕಿ ಹಿಟ್ಟಿನಿಂದ ಮಾಡಿದಂತಹ ತಂಬಿಟ್ಟನ್ನು ನೀವು ನೈವೇದ್ಯವಾಗಿ ನೀಡಬೇಕಾಗುತ್ತೆ. ಇಂಥ ಸಿಹಿ ತಿಂಡಿಗಳನ್ನ ನೀವು ಅವತ್ತಿನ ದಿನ ಇಡಬೇಕಾಗುತ್ತೆ. ಅಪ್ಪಿ ತಪ್ಪಿ ಕೂಡ ನೀವು ಮಾಡುವಂಥ ನೈವೇದ್ಯದಲ್ಲಿ ಉಪ್ಪನ್ನು ಬಳಸಿದ್ದೇ ಆದರೆ ಖಂಡಿತವಾಗ್ಲೂ ನಮಗೆ ಋಣಬಾಧೆಗಳು ಬರುತ್ತೆ, ಸಾಲಗಳು ಜಾಸ್ತಿ ಆಗುತ್ತೆ, ಆರೋಗ್ಯ ಸಮಸ್ಯೆ ಅನ್ನೋದು ಕಾಡುತ್ತೆ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳು ನೆರವೇರೋದಿಲ್ಲ. ಅದಕ್ಕೋಸ್ಕರ ನೀವು ಅವತ್ತಿನ ದಿನ ಮನೆಯಲ್ಲೂ ಕೂಡ ನೀವು ನಿಮ್ಮ ಮನೆಯಲ್ಲಿ ಅವತ್ತು ಒಂದು ದಿನ ಉಪ್ಪಿಲ್ಲದಂತಹ, ಅಂದರೆ ನೀವು ಮಾಡುವಂಥ ಅಡುಗೆಗಳಿಗೆ ಉಪ್ಪಿಲ್ಲದಂತೆ, ಅಂದರೆ ಸಪ್ಪೆ ಊಟನ ನಾವು ಮಾಡೋದ್ರಿಂದ ಅಥವಾ ನಾವು ಒಂದು ದಿನ ನಾಗಗಳಿಗೋಸ್ಕರ ನಮ್ಮನ್ನು ನಾವು ಸ್ಯಾಕ್ರಿಫೈಸ್ ಅಂದರೆ ನಮ್ಮನ್ನು ನಾವು ಬಿಟ್ಕೊಟ್ಟು ನಾವು ಆಹಾರನ ನಾವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ನಾವು ಯಾವ ಉದ್ದೇಶಕ್ಕೆ ನಾವು ಪೂಜೆ ಮಾಡಿದ್ದೀವೋ ಅದು ನಮಗೆ ಫಲಿಸುತ್ತೆ. ಅದರಲ್ಲೂ ಮುಖ್ಯವಾಗಿ ಅವತ್ತಿನ ದಿನ ಖಂಡಿತವಾಗ್ಲೂ ಮನೆಗಳಲ್ಲಿ ಸಾರಿ ಸ್ನೇಹಿತರೆ, ಅವತ್ತಿನ ದಿನ ಮನೆಗಳಲ್ಲಿ ಖಂಡಿತವಾಗ್ಲೂ ಮನೆಯ ಮೇಲೆ ಮನೆಯಲ್ಲಿ ಅವತ್ತಿನ ದಿನ ರೊಟ್ಟಿಗಳಾಗಿರ್ಬೋದು, ಚಪಾತಿಗಳಾಗಿರ್ಬೋದು, ದೋಸೆಗಳಾಗಿರ್ಬೋದು, ಅಥವಾ ಪರ ಅಥವಾ ನೀವು ನಿಮಗೆ ಇಷ್ಟ ಬಂದಂತಹ ಹಂಚಿನ ಮೇಲೆ ಬೇಯಿಸುವಂಥ ಪದಾರ್ಥಗಳನ್ನ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಅವತ್ತಿನ ದಿನ ನಿಮ್ಮ ಮನೆಗಳಲ್ಲಿ ಹಂಚಿನ ಮೇಲಿರೋ ಅಂಥ ಸುಟ್ಟೋ ಅಂಥ ಸುಡೋ ಅಂಥ ಆಹಾರ ಪದ್ಧತಿಗಳನ್ನ ಮಾಡಿದ್ರೆ ನಮ್ಮ ಜೀವನದಲ್ಲೂ ಕೂಡ ಏನಾದರೂ ಒಂದು ಸುಡೋ ಅಂಥ ಅನಾಹುತ ಆಗ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ಆರೋಗ್ಯ ಸಮಸ್ಯೆ ಬರ್ಬೋದು, ಚರ್ಮ ವ್ಯಾಧಿಗಳು ಬರ್ಬೋದು, ಅಥವಾ ದೃಷ್ಟಿದೋಷ ಹೋಗ್ಬೋದು, ಕೈ ಕಾಲುಗಳಿಗೆ ಪೆಟ್ಟಾಗ್ಬೋದು, ಆಕ್ಸಿಡೆಂಟ್ ಆಗಿ ಕಾಲನ್ನು ಕಳ್ಕೊಬೋದು. ಯಾಕಂದರೆ ನಾಗಸರ್ಪಗಳು ತುಂಬಾ ಮಡಿ ಇರೋಂಥ ಸಂದರ್ಭದಲ್ಲಿ ನಾವು ಮನೆಗಳಲ್ಲಿ ಆ ರೀತಿ ಚಪಾತಿಗಳು ಎಲ್ಲನೂ ನಾವು ಸುಟ್ಟಾಗ ಅವುಗಳಿಗೆ ನಾಗಸರ್ಪಗಳಿಗೆ ಚರ್ಮನ ಸುಟ್ಟಿದಂತೆ ಆಗುತ್ತೆ. ಅದಕ್ಕೋಸ್ಕರ ನೀವು ಅವತ್ತಿನ ದಿನ ಖಂಡಿತವಾಗ್ಲೂ ಇಂಥ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಕೂಡ ಮನೇಲಿ ಅವತ್ತಿನ ದಿನ ಮಕ್ಕಳನ್ನು ಕರ್ಕೊಂಡೋಗಿ ನಾಗರ ಕಟ್ಟೆ ಹತ್ರ ಮಕ್ಕಳನ್ನ ಕರ್ಕೊಂಡೋಗಿ ಮಕ್ಕಳಿಗೆ ಕೈಯಾರೆ ನೀವು ಅಭಿಷೇಕನ ಮಾಡಿಸಿಸಿ. ನಾಗರ ಕಟ್ಟೆಗಳಿಗೆ ಮಕ್ಕಳ ಕೈಯಾರೆ ನೀವು ಅಭಿಷೇಕ ಮಾಡಿಸಿದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನೋದು ತುಂಬ ಚೆನ್ನಾಗಿ ಆಗುತ್ತೆ. ಅಪಮೃತ್ಯು ದೋಷಗಳಿದ್ರೆ ಹೋಗುತ್ತೆ, ಆರೋಗ್ಯ ಸಮಸ್ಯೆಗಳಿದ್ರೆ ಹೋಗುತ್ತೆ, ಮಕ್ಕಳಿಗೆ ಜ್ಞಾನ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ಒಳ್ಳೆ ಸಂತಾನ ಬೇಕು ಅಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ನಿಂತ್ಕೊಂಡು ನಾಗರ ಕಟ್ಟೆಗಳಿಗೆ ಗಂಡ ಹೆಂಡತಿ ಇಬ್ಬರು ಸಮೇತ ಸಂಕಲ್ಪಪೂರ್ವಕವಾಗಿ ಅಭಿಷೇಕ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಸಂತಾನ ಪ್ರಾಪ್ತಿ ಆಗುತ್ತೆ. ಮತ್ತು ಮದುವೆ ದೋಷಗಳು, ನಮ್ಮ ಜೀವನದಲ್ಲಿ ಮದುವೆ ಆಗ್ತಾ ಇಲ್ಲ, ಏನು ಮಾಡಿದ್ರು ಒಳ್ಳೆ ಕಡೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋರು ಅವತ್ತಿನ ದಿನ ನಾಗಸರ್ಪಗಳಿಗೆ ಸಂಕಲ್ಪ ಮಾಡಿ ಅಭಿಷೇಕ ಮಾಡಿಸಿದ್ದೆ ಆದರೆ ಹಾಲಿರ್ಬೋದು, ಮೊಸರಿರ್ಬೋದು, ಜೇನುತುಪ್ಪ ಇರ್ಬೋದು, ಭತ್ತದ ಹರಳಿರ್ಬೋದು, ಅದರಲ್ಲೂ ಶುದ್ಧವಾದ ನೀರಿಗೆ ನಾವು ಒಂಬಾಳೆಯ ಎಲ್ಲ ದಳಗಳನ್ನ ನಾವು ನೀರಿಗೆ ಹಾಕಿ ಅದನ್ನು ನಾವು ಅಭಿಷೇಕ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಈ ರೀತಿ ನಾವು ನಾಗರ ಪಂಚಮಿ ದಿನ ವಿಶೇಷವಾಗಿ ಇಂಥ ಆಚರಣೆಗಳನ್ನ ನಾವು ಅವತ್ತಿನ ದಿನ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ಉಪವಾಸ ಇದ್ದು ಮಾಡಿದಾಗ ನಮಗೆ ಖಂಡಿತವಾಗ್ಲೂ ಅನುಗ್ರಹ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ನಾವು ನಾಗರ ಪಂಚಮಿ ಆಚರಿಸುವಂಥವ್ರು ಅವತ್ತಿನ ದಿನ ಬ್ರಹ್ಮಚಾರಿ ಭೋಜನಕ್ಕೆ ವಿಶೇಷ ಪ್ರಾಶಸ್ತ್ಯವಿದೆ. ಅಂದರೆ ಯಾರಾದರೂ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮಗೆ ಗೊತ್ತಿರೋ ಅಂಥವ್ರು ಯಾರಾದರೂ ಬ್ರಹ್ಮಚಾರಿಗಳು ಅಂದರೆ ಮದುವೆ ಆಗದಿರೋ ಮದುವೆ ಆಗಿಲ್ದಿರೋ ಅಂಥ ಕನ್ಯೆಗಳಾಗಿರ್ಬೋದು ಅಥವಾ ಹುಡುಗರಿರ್ಬೋದು, ಅಂಥವ್ರಿಗೆ ನೀವು ಕರೆದು ಅವತ್ತಿನ ದಿನ ಒಳ್ಳೆಯ ಊಟನ ನೀವು ಅವರಿಗೆ ಕೊಡೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ನೀವು ಬ್ರಾಹ್ಮಣರಿಗೆ, ಬ್ರಾಹ್ಮಣ ಮನೆಯಲ್ಲಿ ಇರ್ತಾರಲ್ಲ ಅರ್ಚಕರು ಇರ್ಬೋದು, ಅಂಥವ್ರಿಗೆ ನೀವು ಬ್ರಾಹ್ಮಣರಿಗೆ ನೀವು ಅಂದರೆ ಮದುವೆ ಆಗದಿರೋಂಥ ಹುಡುಗರನ್ನ ನೀವು ಬ್ರಾಹ್ಮಣರಿಗೆ ನೀವು ಅವತ್ತಿನ ದಿನ ನೀವು ದಾನ ಧರ್ಮನ ಅಥವಾ ಒಳ್ಳೆಯ ಊಟನ ಬಡಿಸೋದಕ್ಕೆ ನೀವು ಸಹಾಯ ಮಾಡಿದ್ದೆ ಆದರೆ, ಅಕಸ್ಮಾತ್ ನಿಮ್ಮ ಜೀವನದಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬ್ರಾಹ್ಮಣರ ಮನೆಯಲ್ಲಿರೋಂಥ ಒಬ್ಬ ಹುಡುಗನಿಗೆ ನೀವು ನಿಮ್ಮ ಕೈಯಲ್ಲಾದಷ್ಟು ಊಟದ ವ್ಯವಸ್ಥೆಗೆ ನೀವು ಹಣನಾದರೂ ಕೊಡ್ಬೋದು, ಇಲ್ಲಾಂದರೆ ಅವರಿಗೆ ನೀವು ಊಟದ ವ್ಯವಸ್ಥೆನ ನೀವು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಾಗಸರ್ಪ ದೋಷಗಳಿದ್ದರೆ ಹೋಗುತ್ತೆ. ಅದರಲ್ಲೂ ಮುಖ್ಯವಾಗಿ ಜನಿವಾರನ ನೀವು ಕೊಡಬೇಕಾಗುತ್ತೆ. ಜನಿವಾರನ ದಾನವಾಗಿ ಕೊಟ್ಟಿದ್ದೆ ಆದರೆ, ಗೋಪಿಚಂದನ ವಸ್ತ್ರ ದಕ್ಷಿಣಗಳನ್ನು ನೀವು ದಾನ ನೀಡಿದ್ದೆ ಆದರೆ ಜಾತಕದಲ್ಲಿನ ಕಾಳಸರ್ಪದೋಷ, ಘಟಸರ್ಪ, ಕಾಳಸರ್ಪದೋಷ ಇಂಥವರು ಈ ಹಿಂದೆ ಹಾವನ್ನು ಒಡೆದಿದ್ದರೆ ಅಂಥವರು ನಾಗನ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಸರ್ಪ ಸರ್ಪ ಬಂದು ಯಾವಾಗ್ಲೂ ಶಾಪಾತ್ ಕುಲಕ್ಷಯಂ ಎಂಬ ಮಾತಿದೆ. ನಾಗನ ಶಾಪ ಇದ್ದರೆ ಮಕ್ಕಳು ಆಗುವುದಿಲ್ಲ ಎಂಬ ಅಥವಾ ಮೇಲಿನ ಅಭಿವೃದ್ಧಿಗೆ ಅಥವಾ ವಂಶದ ಅಭಿವೃದ್ಧಿಗೆ ಗಂಡು ಸಂತಾನ ಆಗುವುದಿಲ್ಲ ಎಂಬ ಮಾತಿದೆ. ನಾಗದೋಷ ನಿವಾರಣೆ, ಸಂತಾನ ಪ್ರಾಪ್ತಿಗಾಗಿ ಬೆಳಗಿನಿಂದ ಉಪವಾಸ ಇದ್ದು ಮಧ್ಯಾಹ್ನದ ಹೊತ್ತು ಉಪ್ಪಿಲ್ಲದ ಊಟ ಮಾಡಬೇಕು. ನಾಗರ ಕಲ್ಲಿಗೆ ಪ್ರದಕ್ಷಿಣೆನ ಮಾಡಬೇಕಾಗುತ್ತದೆ. ಈ ರೀತಿ ಮಾಡುವುದರಿಂದ ವಂಶಾಭಿವೃದ್ಧಿ ಖಂಡಿತವಾಗ್ಲೂ ಆಗುತ್ತೆ. ನಾಗರ ಪಂಚಮಿ ಎಂದು ವಿಶೇಷವಾಗಿ ಈ ರೀತಿ ನಾವು ನಾಗನ ಆರಾಧನೆನ ಮಾಡಬೇಕಾಗುತ್ತೆ. ಈ ಶ್ರಾವಣ ಮಾಸವೇ ನಾಗನ ಆರಾಧನೆಗೆ ವಿಶೇಷ. ನಾಗದೋಷದಿಂದ ವಿವಾಹ ವಿಳಂಬ, ಸಂತಾನ ಇಲ್ಲದಿರುವುದು, ಅತಿಯಾದ ಸಿಟ್ಟು, ವಿದ್ಯಾಭಂಗ, ನಿರುದ್ಯೋಗ ಹೀಗೆ ನಾನಾ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೆ ಆಶ್ಲೇಷ ಬಲಿ, ಸರ್ಪಶಾಂತಿ, ಕರಿ ಎಳ್ಳು, ಜೇನುತುಪ್ಪ, ಸಕ್ಕರೆ ಅಥವಾ ಬೆಲ್ಲ ಪಾಯಸ, ತುಪ್ಪ ಶ್ರೇಷ್ಠ ಮಾಡಿಸಿಕೊಂಡರೆ ದೋಷ ನಿವಾರಣೆಗೆ ಅನುಕೂಲ ಆಗುತ್ತದೆ. ಜ್ಯೋತಿಷಿಗಳಲ್ಲಿ ಈಗಾಗಲೇ ಜಾತಕ ತೋರಿಸಿ ಸರ್ಪಕ್ಕೆ ಸಂಬಂಧಿಸಿದ ದೋಷಗಳ ನಿವಾರಣೆಗೆ ಅವೇನಾದರೂ ಸಲಹೆ ನೀಡಿದರೆ ಅಂತಾದರೆ ಅದರ ನಿವಾರಣೆಗೆ ಈ ಮಾಸವೇ ತುಂಬ ಶ್ರೇಷ್ಠವಾದದ್ದು. ಆದ್ದರಿಂದ ನಾಗನ ಆರಾಧನೆ ಮಾಡಿ ಎಲ್ಲರಿಗೂ ಒಳಿತಾಗಲಿ. ನೋಡಿ ಸ್ನೇಹಿತರೆ, ಇಷ್ಟು ನೀವು ನಾಗರ ಪಂಚಮಿ ದಿನ ಮಾಡಬೇಕಾದಂಥ ಕೆಲಸ ಕಾರ್ಯಗಳು. ಸ್ನೇಹಿತರೆ ನೋಡಿ, ಯಾವುದೇ ಒಂದು ವಿಷಯನ ನಾವು ತಿಳ್ಕೊಂಡು ಆಚರಣೆ ಮಾಡಬೇಕಾಗುತ್ತೆ. ಸ್ವಲ್ಪ ಲೆಂತಿ ವಿಡಿಯೋ ಆಗಿದೆ, ಆದ್ರೂ ಖಂಡಿತವಾಗ್ಲೂ ನೀವು ನಾನು ಹೇಳಿರುವಂಥ ವಿಚಾರಗಳನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಖಂಡಿತವಾಗ್ಲೂ ನಾಗರ ಪಂಚಮಿನ ನೀವು ಈ ರೀತಿ ಆಚರಣೆ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.